ಫ್ರಂಟ್ ಒಂಚೂರು ಎದಳಲ್ಲ, ಹಿಂದ್ಗಡೆ ನಿಲ್ಲಲ್ಲ, ಏನಾರ ಇರ್ಲಿ ಕಿತ್ಕೊಂಡ್ ಬರ್ತಾ ಇರುತ್ತೆ.
ಎಲ್ಲಿ ಬಿಟ್ರೆ ಸುಮ್ಮನೆ ಹೋಗ್ತಿರೋದ್ ಕಣ್ರಿ ಗಾಡಿ.
ಶೋರೂಮ್ ನಿಲ್ಲಿಸ್ತಲೇ ಇನ್ನ ಸಖತ್ತಾಗಿ ಓಡೋದು.
ರಿವರ್ಸ್ ಅಲ್ಲೂ ಹಂಗೆ ನುಗ್ಗುತ್ತೆ, ಯಾವ ಏನೇನು ಜಪ್ಪಯ್ಯ ಅನ್ನಲ್ಲ, ಒಳ್ಳೆ ಗಾಡಿ ಮಾತ್ರ.
ನಮಗ್ ನೆಕ್ಸ್ಟ್ ಈ ಫೋರ್ಸ್ ಕಂಪ್ನಿ ಮತ್ತೆ ಓಪನ್ ಆದ್ರೂ ನಾವ್ ಇದನ್ನೇ ಕಂಟಿನ್ಯೂ ಮಾಡ್ತೀವಿ.
ಓಡ್ತಿಲ್ಲ,
ಹೊಸಾದ್ ಬಂದ್ರೆ ಹೊಸದು ತಗೊಂತೀವಿ.
ಯಾರು ಸೊನಾಲಿಕಕ್ಕೆ ಹೋಗ್ತಿರ್ಲಿಲ್ಲ ನಮ್ಮೂರಾಗ.
ಗೇಮಾಗ ಹೆಂಗೈತೆ ಗಾಡಿ ಇದು?
ಗೇಮೇ ಸೂಪರು, ಹೇಳಂಗಿಲ್ಲ.
ಗೇಮಲ್ಲಿ ಸರ್ ನೇಗ್ಲು ಮುರಿದೋಗ್ಬೋದು ಬಿಟ್ರೆ ಟ್ಯಾಕ್ಟ್ರಿ ನಿಲ್ಲಲ್ಲ.
ಯಾಕೆ ನಿಲ್ಕಣ
ನಮ್ಮ ನೇಗ್ಲು ಮುರಿದಾಕಿರೋದು 3-4 ಹಿಸ್ಟ್ರಿಗಳವೆ ಸರ್. ಇದು 97 ಅಲ್ಲಿ ಲಾಂಚ್ ಆಗಿದ್ದು, 98 ಅಲ್ಲಿ ನಾವು ತಂದಿದ್ದೀವಿ. ಇಲ್ಲಿಗೆ ತಂದಾಗಲೇ 28 ವರ್ಷ ಗಾಡಿಗೆ ಸರ್. ಇದು ವಾಟರ್ ಕೂಲ್ಡ್ ಇಂಜಿನ್ನು, ರೇಡಿಯೇಟರ್ ಇಲ್ಲೇ ಫ್ರಂಟಲ್ಲಿ ಕೊಡ್ತಾರೆ. 2.8 ಲೀಟರ್ ಇಂಜಿನ್ ಬರುತ್ತೆ. ಇದು 4 ಸಿಲಿಂಡರ್ ಗಾಡಿ. ಇಲ್ಲಿ 4 ಇಂಜೆಕ್ಟರ್ ಇದೆ ನೋಡಿ. ಆಮೇಲೆ ಇದು ಮಾಮೂಲಿ ಎಲ್ಲ ಟ್ಯಾಕ್ಟ್ರಿಗೆನೆ ಸರ್ವಿಸ್ಗೆ ಎಲ್ಲ ಟಾಪಿಟ್ ಅಡ್ಜಸ್ಟ್ ಮಾಡಬೇಕು. ನಮ್ಮದು ಈ ಕಾರ್ಗಳ ಥರ ಒಂದು oil filter, diesel filter, oil ಹಾಕೋದಷ್ಟೇ, ಯಾವುದೇ ಟಾಪಿಟ್ ಅಡ್ಜಸ್ಟ್ ಮಾಡೋದಿರಲ್ಲ. ಇಂಜಿನ್ ಮಾಡಿದಾಗ ಒಂದೇ ಸತಿ ಅಡ್ಜಸ್ಟ್ ಮಾಡಿರ್ತಾರೆ. ಒಳ್ಳೆ ಮೆಕ್ಯಾನಿಕ್ ಆದನು ಅಲ್ಲಿ ಫೈನಲ್ ಮಾಡಿಕೊಟ್ಟಿರ್ತಾನೆ. ಇನ್ನು ನೆಕ್ಸ್ಟ್ ಇನ್ ಬೋರಿಗೆ ಬರೋವರೆಗೂ ನಾವು ಟಾಪಿಟ್ ಇದು ಯಾವುದು ಮುಟ್ಟಲ್ಲ ಸರ್.
ನನ್ನ ಮೇಲೆ ಆಣೆ ಇಟ್ಟೇಳು.
Mercedes OM 616 engine ಬೇಸ್ದಲ್ಲಿ ಈ ಗಾಡಿ ಇಂಜಿನ್ ಡಿಸೈನ್ ಆಗಿರೋದು. ಗಾಡಿಲಿ ಪವರ್ ದಮ್ಮು ಸರಿಯಾಗಿದೆ ಗುರು.
ನಿಧಿ ಬಾರೋ. ಯಾವ್ದ ಇದು ಗಿಡ? ಮುಳ್ಳು ಮುಳ್ಳು ಮುಳ್ಳೇನಿಲ್ಲ ಬಿಡ. ಆಫ್ ರೋಡ್ ಚಾಲೆಂಜ್ ಮಾಡಿದೀವಿ ಗಾಡಿಲೀಗ. ಆಫ್ ರೋಡ್ ಅಂತ ಏನಿಲ್ಲ ಅಣ್ಣ,
ಡೈಲಿ ಓಡಾಡೋದೇ ರೂಟು,
ಡೈಲಿ ನಾವು ಓಡಾಡೋದೇ ಗಾಡಿ ಇದು.
ಇದು ಕರ್ನಾಟಕ ಬಿಟ್ರೆ ಬೇರೆ ಕಡೆ ಮೂವಿಂಗ್ ಇಲ್ಲ ಗಾಡಿ ಇದು, ಹಂಗ ಸ್ಟಾಪ್ ಆಗಿದ್ದು. ಇದು ಸ್ಟಾಪ್, ಇದು ಮೂವಿಂಗ್ ಇದ್ರೆ ಸೊನಾಲಿಕಾದನ್ ಹಂಗೆ ಇರೋ ಎದಳಕ್ಕೆ ಹಾಕಿರಲ್ಲ. ಇದು ನಿಲ್ಲಾಗ್ಲಿ ಸೊನಾಲಿಕಾದನ್ ಇದ್ದ.
ಒಂದ್ ಕಡೆ ಅದನ್ನ ಕೇಳಿಸ್ಕೊಳ್ತಾ ಇದ್ರೆ ಬರಸಿಡಿಲು ಬಡ್ದಂಗ ಆಗ್ಬಿಡ್ತು.
ಗಾಡಿದು ಸೌಂಡ್ ಕೇಳಿಸ್ಕೊಳ್ಳಿ, ಟ್ರ್ಯಾಕ್ಟರ್ ತರ ಸೌಂಡ್ ಬರಲ್ಲ, ಒಂಥರ ಡಿಫ್ರೆಂಟ್ ಆಗಿ ಬರುತ್ತೆ.
ಎಂತದು ಇಲ್ಲ.
ಇದು OX-45 DI. ನಮಗೆ HP ಬಂದ್ಬಿಟ್ಟು 45 ಐತೆ, ಹಾರ್ಸ್ ಪವರು 49ವರೆಗೂ ಬರುತ್ತೆ. ಮತ್ತು ಇದು ಟಾರ್ಕ್ ಬಂದ್ಬಿಟ್ಟು 170 to 190 produce ಮಾಡುತ್ತೆ. ನೀವು ಯಾವುದೇ ಲೋಡಲ್ಲಿರಲಿ ವೀಲ್ ನಿಲ್ಲಲ್ಲ, ಎಲ್ಲೇಕಿದ್ರೂ ಕಿತ್ಕೊಂಡು ಬರುತ್ತೆ, ಒಳ್ಳೆ ದಮ್ ಕೊಡುತ್ತೆ. ಮೂವಿಂಗಲ್ಲಿ ಮಾತ್ರ ನಿಲ್ಲದೇ ಇಲ್ಲ, ಎಂಥ ರ್ಯಾಂಪ್ ಇದ್ರೂ ಬಿಗ್ಗೆಗತ್ತುತ್ತೆ.
TempoOX45 fully technology ಮತ್ತೆ ಹೆವಿ ಅಡ್ವಾನ್ಸ್ ಟ್ರ್ಯಾಕ್ಟರ್ ಇದು. ಆ ಟೈಮಲ್ಲಿ ಇವಾಗಿನ ಟೆಕ್ನಾಲಜಿ ಫೀಚರ್ಸ್ ಈ ಗಾಡಿನ ಮುಟ್ಟಕ್ಕೂ ಆಗಲ್ಲ, ಆ ತರ ಇದೆ.
ಮಣ್ಣು ಹೊಡೆದಿದ್ದೀವಿ, ಆಕ್ಸು ಸೂಪರ್ ಆಗೈತೆ. ಯಾವುದೇ ಗುಂಡಿ ಒಳಗೆ ಉಣ್ ಕೇಳಲಿ ಎಲ್ಲ ಚೆನ್ನಾಗಿ ಬರುತ್ತೆ. ಮೈಲೇಜು ಚೆನ್ನಾಗೈತೆ, ಇಂಜಿನ್ ಚೆನ್ನಾಗಿ ಲೈಫ್ ಬರುತ್ತೆ. ಹೈ ಕ್ಲಾಸ್ ಭಾರಿ, ಅಂತ ದಿಬ್ದಾಗಾದ್ರೂ ಅದು ಬರುತ್ತೆ.
ಇವತ್ ರಾತ್ರಿ ನೀನ್ ನಂಗೆ ಬೇಕು.
ಏನ್ ನುಗ್ಗಲ್ಲ ನಾವು ಟ್ಯಾಕ್ಟ್ರಿ ನುಗ್ಗುತ್ತೆ, ನಾವು ನುಗ್ಗದ್ ಬೇಡವಾ?
ಎಲ್ಲ ಬೈಕು ಕಾರ್ನ ತಗೊಂಡ್ ಆಫ್ ರೋಡ್ ಹೋಗ್ತಾರೆ. ಹಳ್ಳಿ ಜೀವನ ಇಲ್ಲಿ ಟ್ಯಾಕ್ಟ್ರಿ ತಗೊಂಡ್ಬರೋದು ಆಫ್ ರೋಡ್ಗೆ.
ಈ ಕಾರ್ ಗಾಡಿ ನುಗ್ಗುತ್ತೆ, ನಾವು ನುಗ್ಗದ್ ಹೇಳಪ್ಪ.
ಮನೆಗಳು ಹೋಗೋದು.
ಸರ್, ಇದು ಸಿಂಕ್ರೋಮೆಸ್ ಗೇರ್ ಬಾಕ್ಸ್ ಬರುತ್ತೆ. ಇದು ನೋಡಿ, ಇದು ಹೈ ಪವರ್ ಮತ್ತೆ ಲೋ ಪವರ್ ಇರುತ್ತಲ್ಲ, ಒಂದು ಗೇರು ಸಪ್ರೇಟ್ ಬರುತ್ತೆ. ಇನ್ನ ಇದೊಂದಿದೆ ನೋಡಿ, ಇದು 4 ಗೇರ್ ಒಂದ್ರಲ್ಲಿ ಬರುತ್ತೆ. ನೀವು ಯಾವ್ದಾನ ಇದರಲ್ಲಿ ಫ್ರಂಟ್ ಹೋಗ್ಬೇಕಂದ್ರೆ ಮೂರನೇ ಗೇರಲ್ಲಿ ಬೇಕಾದ್ರೂ ಹಿಂದಕ್ಕೂ ಹೋಗ್ಬೋದು, ಫ್ರಂಟು ಬರ್ಬೋದು. ಟಾಪ್ ಗೇರಲ್ಲೂ ಅಷ್ಟೇ ಹಿಂದಕ್ಕೂ ಹೋಗ್ಬೋದು, ಮುಂದಕ್ಕೂ ಬರ್ಬೋದು.
ಏನು ಅರ್ಥವೇ ಆಗ್ತಿಲ್ವೇ ಈ ಕೇಸು?
ಇದು ಬಂದ್ಬಿಟ್ಟು ರೋಟರ್ ಸ್ಪೀಡ್ ಬಂದ್ಬಿಟ್ಟು 540 ಮತ್ತೆ 1000 ಇದೆ. ನೀವು ರೋಟ್ರಲ್ಲಿ ಇವಾಗ ಸಿಂಗಲ್ ಸ್ಪೀಡ್ ಅಂತ ಬರುತ್ತೆ, ಅದಕ್ಕೆ 540 ಹೊಡಿಬೋದು. ಮಲ್ಟಿ ಸ್ಪೀಡ್ ಅಂದ್ರೆ 1000 ಅಲ್ಲಿ ಹೊಡಿಬೋದು. ಇದು ಪೂರ್ತಿ ಸಿಸ್ಟಮ್ ಎಲ್ಲ ಬಂದ್ಬಿಟ್ಟು ಸಿಸ್ಟಮೆಟಿಕ್ ಪೂರ್ತಿ ಲಾರಿ ಗೇರ್ ಬಾಕ್ಸ್ ಇದ್ದಂಗೆ ಇರೋದು. ನಿಮ್ಗೇನು ಕಂಪ್ಲೇಂಟೇ ಬರಲ್ಲ. ನೀನೇನು ಗೊತ್ತೇನೋ, ನೀನು ಇವಾಗ ಸೆಕೆಂಡ್ಗೆ ಇರುತ್ತೆ, ಜೋರಾಗಿ ಮ್ಯಾಕ್ ಹೇಳಿದ್ರೆ ಡಬಲ್ ಗೇರ್ ಬೀಳುತ್ತೆ ನೋಡು. ಇಷ್ಟು ಎಳೆದು ನೀನು ಕಾಲ್ ತಕ್ಕೆ ಎಳಿಬೇಕು ನೀನು.
ಸರಿ ಸರಿ ಸರಿ, ಓಕೆ.
ಹಾಕೊಂದ್ಸತಿ ಹೇಳ್ತೀನಿ, ಸೆಕೆಂಡ್ ಇರುತ್ತೆ. ಹಾ, ಅದು ಥರ್ಡ್ ಹಾಕ್ಬೇಕು.
ಈ ನನ್ನ ಮಕ್ಕಳು ಒಂದೊಂದಲ್ಲ ಅಣ್ಣ.
ಗಾಡಿಲಿ ಗೇರ್ ಪ್ಯಾಟರ್ನ್ ಎಲ್ಲ ಡಿಫ್ರೆಂಟ್ ಆಗಿದೆ, ಉಲ್ಟಾ ಬರುತ್ತೆ, ನಾರ್ಮಲ್ ಗಾಡಿ ತರ ಬರಲ್ಲ. ಗಾಡಿ ಟಾಪ್ ಗೇರ್ ಅಲ್ಲಿ ಇದೆ. RPM down ಆದ್ರೂ ಗಾಡಿ ಗೇರೇ ಕೇಳ್ತಿಲ್ಲ ಗುರು. ಆಕ್ಸಿಲೇಟರ್ ಕೊಟ್ಟಂಗೆಲ್ಲ ಹಂಗೆ ಪಿಕಪ್ ತಗೊಂತ ಐತೆ ಗಾಡಿ, ಸೈಕು.
ಗೇರ್ ಬಾಕ್ಸ್ ಇಲ್ಲಿವರೆಗೂ ರೆಡಿ ಮಾಡಿಸಿಲ್ಲ, ಒಂದು ಮೈನ್ ಸಾಫ್ಟ್ ಹಾಕ್ಸಿದೀವಿ. ಒಂದ್ಸತಿ ಬೋರ್ ಆಗೈತೆ 18 ವರ್ಷಕ್ಕೇನೋ.
ಒಂದ್ಸರಿ brake liner,
Brake liner, oil brake ಬರುತ್ತೆ ಇದಕ್ಕೆ. ಆಯಿಲ್ ಬ್ರೇಕ್ ಒಂದು ಸತಿ ಲೈನರ್ ಹೊಡ್ಸಿರೋದು, ಇಷ್ಟು ವರ್ಷಕ್ಕೆ ಒಂದೇ ಸತಿ ಲೈನರ್ ಹೊಡ್ಸಿರೋದು.
ಇಂಡಿಯಾದಲ್ಲೇ ಫಸ್ಟ್ ಟ್ರ್ಯಾಕ್ಟರ್ ಈ ತರ ಫೀಚರ್ಸ್ ಅಲ್ಲಿ ಬಂದಿರೋದು. Oil immersed multi disc brakes ಇದೆ, dual clutch, synchromesh gear box, engine design ಮಾತ್ರ ಸೂಪರ್ ಆಗಿದೆ. ಅದಕ್ಕೆ ಇಷ್ಟು ಪವರ್ ಇರೋದು ಗಾಡಿಲಿ.
ಸರ್, ಇದು ಕಟ್ಟಾಗಿದ್ದು, ಇದು ಬಾಷ್ ಕಂಪ್ನಿದೇನೆ, ಇದು ಬಾಷ್ ಕಂಪ್ನಿದೇನೆ. ಅದೆರಡು ಮಾತ್ರ ನಾವು ಚೇಂಜ್ ಮಾಡ್ಸಿರೋದು.
ಇವಾಗ ಲುಕಾಸ್ TVS ಹಾಕ್ಸಿರೋದು ಅದು.
ಅದು ಇವಾಗ ಹಾಕ್ಸಿರೋದು ಅದು. ಆದ್ರೆ ಅದು ಹಾಕ್ಸಿ ಆಗ್ಲಿ 15 ವರ್ಷ ಆಗೈತೆ.
ಒಂದು ಆಫ್ ರೋಡ್ ಎತ್ಕೊಂಡು ಹೋಗಿದ್ವಿ, ಫುಲ್ಲು ಕೆಸರು. ಈ ಗಾಡಿಲಿ ಡ್ಯೂಯಲ್ ಕ್ಲಚ್ ಪ್ಲೇಟ್ ಬರುತ್ತೆ, oil immersed brakes, dual brakes, ಮತ್ತೆ ಆಕ್ಸಿಲೇಟರ್ ಪೆಡಲ್ ಇಲ್ಲೇ ಬರುತ್ತೆ ಲೆಗ್ರೂಮಲ್ಲೇ.
ಇವಾಗ ಗೇಮಲ್ಲೆಲ್ಲ ನಾವೇನ್ ಮಾಡ್ತೀವಿ, ಇದು ಬೇರೆ ಟ್ರ್ಯಾಕ್ಟರ್ಗಳಲ್ಲೆಲ್ಲ ಒಂದ್ರಲ್ಲೇನೆ ರಿವರ್ಸ್ ಹಾಕಬೇಕು, ಮತ್ತೆ ಅದೇ ತೆಗ್ದಾಕಬೇಕು. ಅದೇ ಇದು ನೋಡಿ, ಇದು ಈ ಚಿಕ್ಕದ್ ಗೇರ್ ಇದೆಯಲ್ಲ, ಅದೊಂದು ಚೇಂಜ್ ಮಾಡಿದ್ರೆ ಇದು ಟಾಪಲ್ಲಿ ಇದ್ರು ಸರಿ, ಸೆಕೆಂಡಲ್ಲಿ ಇದ್ರು ಸರಿ, ಇದೊಂದ್ರಲ್ಲೇನೆ ವರ್ಕ್ ಆಗುತ್ತೆ.
ಯಾಕಂದ್ರೆ ಜನ ಚೇಂಜ್ ಕೇಳ್ತಾ ಇದಾರಲ್ಲ ಸರ್.
ಸರ್, ಇದು ಐದಲ್ಲಿ ನೇಗ್ಲಿಕ್ಕೆ ಸ್ವಲ್ಪ ಒಂದು 3, 3.25 ಕುಡಿಯುತ್ತೆ. ರೋಟ್ರಿಗೆ ಮ್ಯಾಕ್ಸಿಮಮ್ 3.5 ಬೇಕೇ ಬೇಕು. ಈ ಮಲ್ಚಿಂಗ್ ಎಲ್ಲ ಹೋದ್ರೆ 4, 4.5. ಈ ಕಲ್ಟಿವೇಟ್ರು ಚಿಕ್ಕ ನೇಗ್ಲಿಗೆಲ್ಲ ಸರ್ ಒಂದು 2.5 ಅಷ್ಟೇ ನಾವು ಹೊಡಿತಾ ಇರೋದು. ಇವ್ರವರೆಲ್ಲ ಇವ್ರದ್ದು JCB ಐತೆ, 10 ವರ್ಷ ಇವ್ರಿಂದ ಹೊಡೆದಿದ್ದೀವಿ. ಇವ್ರ ಅಣ್ಣ ತಮ್ಮ ಇಬ್ರು JCB ಇದೇನೆ. ಅವರು ನಮಗೆ ಬೇಕಂತ ಡೋರಲ್ಲಿ ಹಾಕಿ ಅದ್ಮಿ ತುಂಬುತ್ತಿದ್ರು, ಆದ್ರೂ ನಮ್ದು ಆನೆ ಹೋದಂಗೆ ಹೋಗುತ್ತೆ. ಅವ್ರಿಗೆ ಕೇಳ್ರಿ, ಅವರು ಅಷ್ಟೇ, ಅವರು ಎಷ್ಟು ತುಂಬಿದ್ರು ನಾವು ಹಂಗೆ ಹೋಗೋದು.
ನಾವು ಒಂದು ಮಾಮೂಲಿ ಟ್ರ್ಯಾಕ್ಟರ್ಗಿಂತ 1.5 ಪಟ್ಟು ಹೆಚ್ಚಾಗೆ ತುಂಬ್ತಿದ್ದಿದ್ಕೆ ಮಾತ್ರ ಎಳೆದ್ರಲ್ಲೆಲ್ಲ ಏನು ಫಸ್ಟ್ ಗೇರಲ್ಲಿ ಆರಾಮಾಗಿ ಏನು ಹಾರಾಡಲ್ಲ, ಏನಿಲ್ಲ. ಯಾವ ಟ್ರ್ಯಾಕ್ಟರ್ ಹೋಗ್ದಿದ್ರೆ ರ್ಯಾಂಪಲ್ಲೆಲ್ಲ ಇದು ಆರಾಮಾಗಿ ಹತ್ತುತ್ತೆ. ಹೇಳ್ಬೇಕು ಅಂದ್ರೆ ಇದು best tractor ಎಲ್ಲರಿಗಿಂತ ಹೋಲಿಸ್ಕೊಂಡ್ರೆ.
OX-45 ಈ ಗಾಡಿ ಮ್ಯಾನುಫ್ಯಾಕ್ಚರ್ ಆಗ್ತಿದ್ದು ಬಜಾಜ್ ಟೆಂಪೋ ಲಿಮಿಟೆಡ್ ಅಲ್ಲಿ. ಯುರೋಪಿಯನ್ ಮತ್ತೆ ಜರ್ಮನ್ ಟೆಕ್ನಾಲಜಿ ಯೂಸ್ ಮಾಡ್ಕೊಂಡು ಇಂಜಿನ್ ಮತ್ತೆ ಹೈಡ್ರೋಲಿಕ್ಸ್ ನ ಡಿಸೈನ್ ಮಾಡ್ತಾ ಇದ್ರು.
ಇದು ಹೈಡ್ರೋಲಿಕ್ ಪವರ್ ಬಂದ್ಬಿಟ್ಟು 1500 kg capacity ವರೆಗೂ ಐತೆ. ಈ ಲಿಫ್ಟಿಂಗ್ ಪಂಪ್ ಬಂದ್ಬಿಟ್ಟು ನೀವೇನೇ ಮರ ತುಂಬಿದ್ರು ನಮ್ಮ ಟ್ಯಾಕ್ಟ್ರಿಲಿ 13 ಟನ್ವರೆಗೂ ವರ್ಕ್ ಮಾಡೈತೆ ಸರ್. ಇದು ಫಸ್ಟ್ ಲಿವರ್ ಬಂದ್ಬಿಟ್ಟು ನಿಮಗೆ ಪೂರ್ತಿ ಹೈಡ್ರೋಲಿಕ್ ಗೇಮೆಗೆ, ರೋಟ್ರಿಗೆ ಮತ್ತೆ ಈ ಒಂಟ್ನೇಗ್ಲಿಗೆಲ್ಲ ಆಗುತ್ತೆ. ಈ ಹಿಂದ್ಗಡೆ ಪಂಪ್ ಬಂದ್ಬಿಟ್ಟು ಇದು ಲಿಫ್ಟಿಂಗ್ ಪಂಪಿಗೆ ಬರುತ್ತೆ ಸರ್, ಹಿಂದ್ಗಡೆ ಇರೋದು. ನಿಮ್ಗೆ ಹಂಗೂ ಏನಾರ ಇದ್ರಲ್ಲಿ ಇನ್ನೊಂದು ಏನಂದ್ರೆ, ಇವಾಗ ಲಿಫ್ಟ್ ಪಂಪು ಅಥವಾ ನೇಗ್ಲು ಎತ್ತಿರ್ತೀರಲ್ಲ ಲಾಂಗ್ ಹೋಗ್ಬೇಕಂದ್ರೆ ಇಲ್ಲಿ ಒಂದು ಚಿಕ್ಕದು ಪಿನ್ ಇದೆ, ಸರಿನಾ? ಇದು ನೀವು ಲಾಕು ಕ್ಲೋಸು ಮಾಡಿದ್ರೆ ಅದು ನೀವು ಎಷ್ಟು ನಿಲ್ಸಿರ್ತಾರೋ ಅಷ್ಟರಲ್ಲೇ ನಿಲ್ಲುತ್ತೆ.
ಈ ತರ ಒಂದು ಮ್ಯಾಟ್ರೇ ನಮಗ್ ಗೊತ್ತಿಲ್ವಲ್ಲಣ್ಣ.
ಬ್ರೇಕಿಂಗ್ ಸಿಸ್ಟಮ್ ನೋಡಿ ಗಾಡಿದು, ನಿಂತಿತ್ತಲ್ಲ ಆರಾಮಾಗಿ ತಿರ್ಗಿಸ್ಬೋದು ಈ ಗಾಡಿ. ಇಷ್ಟು ದೊಡ್ಡದಾಗಿದ್ರು ಆರಾಮಾಗಿ ತಿರುಗುತ್ತೆ. ಆಫ್ ರೋಡ್ ಮಾಡಕ್ಕೆ ತಂದಿದೀವಿ ಇವತ್ತು ಗಾಡಿನ, ನೋಡೇ ಬಿಡೋಣ ಅಂತ. ಬಾ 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 ಬಾ. ಮತ್ತೆ ಹೈಡ್ರೋಲಿಕ್ಸ್ ಅಲ್ಲಿ ADDC system ಇದೆ, automatic depth and draft control. ಮತ್ತೆ PTO shaft ಎಲ್ಲ ಒಳಗಡೆ ಇದೆ. ಹುಕ್ ಬೆಡ್ಡಿಂಗ್ ಹಾಕ್ಸಿದ್ದಾರೆ ಗಾಡಿಗೆ.
ನೀರು ತುಂಬಾ ಹೋಗ್ತಾ ಐತಿ.
ಟ್ಯಾಕ್ರಿ ಯಾರನ್ನ ಮುಳುಗುತ್ತಾ?
ಓ ಮುಳುಗುತ್ತೆ. ಅವ್ರದ್ದು ಐತ್ ಕಣೋ ಅದೊಂದು.
ನೋಡಿದೆ 265 ತಾನೆ?
ಅಲ್ಲ, ಇದೇ ಒಂದ್ ವರ್ಷ ನಮ್ದು ಹಳೇದು ಅವ್ರದ್ದು ವಸ್ತು.
ನೀನು ಚಡ್ಡಿನೇ ಆಗ್ತಿರ್ಲಿಲ್ಲ ಅನ್ಸುತ್ತೆ ಗಾಡಿ ಬಂದಾಗ.
ನಾಚಿಕೆ ಆಗೋದಿಲ್ಲ ಈ ಥರ ಮಾತಾಡೋದಕ್ಕೆ.
ಈ ಗಾಡಿಲಿ ಸ್ಟೇರಿಂಗ್ ಕಿಟ್ ಎಲ್ಲ ಏನಿದೆ ಫುಲ್ ರಾನೆ ಕಂಪ್ನಿದು ಹಾಕಿದ್ದಾರೆ. ಇಲ್ಲೇ ಇದೆ ರಾನೆ ಅಂತ.
ಸಸ್ಪೆನ್ಷನ್ ಬಂದ್ಬಿಟ್ಟು ಇದು ಎಲ್ಲಾ ಗಾಡಿ ತರ ಬರಲ್ಲ. ಇಲ್ಲಿ ಅಡ್ಜಸ್ಟಬಲ್ ನೋಡಿ, ಇದು ಚಾನಲ್ ಇದೆಯಲ್ಲ, ಇದು ಅಡ್ಜಸ್ಟಬಲ್. ಇಲ್ಲಿ ಹೋಲ್ ಇದೆಯಲ್ಲ, ನಿಮ್ಗೆಲ್ಲಾರ ಇಕ್ಕಟ್ಟಲ್ಲೆಲ್ಲ ಒಳಗಡೆ ಎಲ್ಲ ಆಟ್ಕೊಂಬರುದು. ಮತ್ತೆ ಬಾಲ್ ಜಾಯಿಂಟ್ ಇದೆಯಲ್ಲ, ಇಲ್ಲಿ ಅಡ್ಜಸ್ಟ್ಮೆಂಟ್ ಇಲ್ಲೊಂದಿದೆ ನೋಡಿ. ಇದು ಯಾವ ಟ್ರ್ಯಾಕ್ಟರ್ಗೂ ಬರಲ್ಲ, ಒಂದೇ ಬರೋದು. ನಮ್ ಗಾಡಿಗೆ ಮಾತ್ರ ಎರಡು ಸೈಡನ್ನು ಬಾಲ್ ಜಾಯಿಂಟ್ ಬಂದಿರುತ್ತೆ. ಸಸ್ಪೆನ್ಷನ್ ನೀವು ಯಾವ ತರ ಬೇಕಾದ್ರೂ ಕನ್ವರ್ಟ್ ಮಾಡ್ಕೋಬಹುದು.
ಅವ್ರು ಯಾವ ಟೈಮಲ್ಲಿ ಏನು ಮಾತಾಡ್ತಾರೋ ಅವ್ರಿಗೆ ಜ್ಞಾನನೇ ಇಲ್ಲ ಅವ್ರಿಗೆ.
ಒಂದು ಟ್ರ್ಯಾಕ್ಟರ್ ವಿಡಿಯೋ ಮಾಡೋಕ್ಕೆ ಎಷ್ಟೆಲ್ಲ ಪಾಟ್ ಪಡಬೇಕು.
ಬಾರಿ ಕಿತ್ ಗುಡಿ ಹಾಕ್ಬಿಟ್ಟಿದೀಯ ಅಂತ.
ಇದು ಆಕ್ಚುಲಿ ಡೈಲಿ ಓಡಾಡೋ ರೋಡ್ ಇವು, ತೋಟಕ್ಕೆಲ್ಲ ಇದೇ ನಮ್ಮ ರೋಡ್ಗಳು ಈ ಥರ ಇರ್ತವೆ. ಈ ಗಾಡೀಲಿ front tyre size 6/16 section ಬರುತ್ತೆ. ರೇರು 13.6 28 ಸೆಕ್ಷನ್ ಬರುತ್ತೆ. ಇಲ್ಲೇ ಮೆನ್ಷನ್ ಮಾಡಿದ್ದಾರೆ, ಎಲ್ಲ ಕಾಣಿಸ್ತಿಲ್ಲ, ಕೆಸರಾಗ್ಬಿಟ್ಟೈತೆ.
ನಮ್ದು ಟ್ರೈಲರಲ್ಲೆಲ್ಲ ಎಷ್ಟು ಹೊಡಿಯೋದು ಅಂತ? ಎಷ್ಟು? 10 ಟನ್ನ? 10 ಟನ್. ಅದೇ ಹೈಡ್ರೋಲಿಕ್ ಪವರ್ಗೋಸ್ಕರ. ನಮ್ದೊಂದು 12-13 ತಕನೂ ಐತೆ. ಹಾ ಹಾ ಸರಿ ಅಣ್ಣ, ಆಯ್ತು.
ನೀನೇನೋ ಹೋದೆ, ನಾನು ಬರೋದು ನೋಡಿಲ್ಲಿ.
ಇಲ್ಲಿ ಕೀ ಸಾಕೆಟ್ ಇದೆ, ಇಲ್ಲಿ ಆರನ್ ಇದೆ, ಆರನ್ನೇ ವರ್ಕ್ ಆಗ್ತಿಲ್ಲ.
ನಾನು ಹೇಳ್ದೆ ಅಲ್ಲ, ಲೌಡಾನು ಆಗಲ್ಲ ಅಂತ.
ಇದು headlight on and off switch.
ಇದು ಟ್ಯಾಂಕ್ ಬಂದ್ಬಿಟ್ಟು 64-65 ಲೀಟರ್ ಡೀಸೆಲ್ ಇಡಿಸುತ್ತೆ. ನಾವು ಮ್ಯಾಕ್ಸಿಮಮ್ ಅಂದ್ರೂ 18 ಅವರ್ ಫುಲ್ ಟ್ಯಾಂಕಲ್ಲಿ 18 ಅವರ್ ಗೇಮೇ ಮಾಡಿದ್ದೀವಿ. ಯಾರು ಬೇರೆಯವರು ಯಾವ ಥರ ಹೊಡೆದಿರ್ತಾರೋ ನಮಗೆ ಗೊತ್ತಿಲ್ಲ, ನಾವು 18 ಅವರ್ ಗೇಮೇ ಮಾಡಿದ್ದೀವಿ. ನೀವು JCB ಅಂತ ಬಂದರೆ 3 ದಿನ ಕಂಟಿನ್ಯೂಸ್ ಆಗಿ ನಾವು ಲೋಡಿಂಗ್ ಹೊಡೆದಿದ್ದೀವಿ.
ನನ್ನ ಮೇಲೆ ಆಣೆ ಇಟ್ಟೇಳು.
Diesel pump, diesel filters, diesel injectors ಎಲ್ಲ ಬಾಷ್ ಕಂಪ್ನಿ ಹಾಕಿದ್ದಾರೆ. ಇಲ್ಲೇ ಮೆನ್ಷನ್ ಮಾಡಿದ್ದಾರೆ ಮೈಕೋ ಬಾಷ್ ಅಂತ.
ಇದ್ರ ನಾರ್ವೆ ಎಲ್ಲ ಕಳ.
ಅಯ್ಯೋ ಲೇಜ್ ಯಾವ್ದಲ್ಲ ಲೇ, ಪಟಾಕಿ ಡಮ್ಮನ್ನಕ್ಕೆ ಒಂದ್ ದಿನ ತಾಂತೈತೆ. ಶೆಟ್ರಂಗಡಿದ್ ಯಾವ್ದೋ ಇದು.
ಏನ್ಲಾ ತಪ್ಪು ತಿಳ್ಕೊಳಲ್ಲ ಬಿಡುಗರು, ತಿಳ್ಕೊಳ್ಳ.
ಇದು ಹ್ಯಾಂಡ್ ಥ್ರಾಟಲ್ ಲಿವರು. ಡ್ಯಾಶ್ ಬೋರ್ಡಲ್ಲಿ RPM meter ಮತ್ತು ಓಡೋಮೀಟರ್ ಇದೆ. ಇದು oil pressure gauge, amps meter, ಈ side fuel gauge, water temperature gauge, ಎಲ್ಲ ಮೀಟರ್ಸ್ ಮೇಲೆ ಫೋರ್ಸ್ ಕಂಪ್ನಿ ಲೋಗೋ ಇದೆ. ಸ್ಟೇರಿಂಗ್ ಮೇಲೂ ಇದೆ. Original name Bajaj Tempo Limited. 2005 ಅಲ್ಲಿ ಅಫಿಷಿಯಲ್ ಆಗಿ ನೇಮ್ನ ಚೇಂಜ್ ಮಾಡ್ತಾರೆ ForceMotors ಲಿಮಿಟೆಡ್ ಅಂತ.
ಬಂಪರ್ ಮಾತ್ರ ಗಾಡಿ ಎಷ್ಟಾಗ್ಲೈತೋ ಅಷ್ಟಾಗ್ಲೂ ಇದೆ ಬಂಪರು. ಗೇಮ್ ಹೆಂಗ್ ಮಾಡ್ತೀಯ ಗುರು ಈ ಬಂಪರ್ ಹಾಕ್ಸ್ಕೊಂಡು?
ಏನಿಲ್ಲ ಸರ್, ಎಲ್ಲ ಕಟ್ಟಾಗುತ್ತೆ.
ಕಟ್ಟಾಗುತ್ತಾ?
ಸಿಂಗಲ್ ಬ್ರೇಕ್ ಆಯಿಲ್ ಬ್ರೇಕ್ ಇರೋದ್ರಿಂದ ಎಲ್ಲ ಕಟ್ಟಾಗುತ್ತೆ.
ಮರಕ್ಕೆ ಟಚ್ ಆಗಲ್ವಾ ಇವು? ಪಟ್ಟು ನೋಡಿಲ್ವಾ ಇವು?
ಅದು ಕಟ್ ಮಾಡ್ಸಿದ್ವಿ, ಸ್ವಲ್ಪ ಇನ್ನೂ ಅಗಲ ಇತ್ತು, ಎಲ್ಲ ಕಟ್ ಮಾಡ್ಸಿದ್ವಿ.
ಇನ್ನೂ ಆಗ್ಲೈತಾ?
ಫೋರ್ಸ್ ಮೋಟಾರ್ಸ್ಗೆ ಯಾವಾಗ ಈ ಕಂಪ್ನಿ ಶಿಫ್ಟ್ ಆಯಿತೋ ಓಲ್ಡರ್ ಮಾಡೆಲ್ ಟ್ರ್ಯಾಕ್ಟರ್ಸ್ನೆಲ್ಲ ಸ್ಟಾಪ್ ಮಾಡಿ ಹೊಸ ಮಾಡೆಲ್ ಟ್ರ್ಯಾಕ್ಟರ್ನ ಮ್ಯಾನುಫ್ಯಾಕ್ಚರಿಂಗ್ ಮಾಡ್ತಾರೆ. TempoOX45 ಈ ಗಾಡಿ 5 ವರ್ಷ ತನಕ ಮ್ಯಾನುಫ್ಯಾಕ್ಚರ್ ಮಾಡ್ತಾರೆ, ಆಮೇಲೆ ಸ್ಟಾಪ್ ಮಾಡ್ತಾರೆ. ಇವಾಗ ಏನಾದ್ರು ಮಾರ್ಕೆಟಲ್ಲಿ ಇದ್ದಿದ್ರೆ ಈ ಗಾಡಿ ಟಾಪ್ 1 ಅಲ್ಲಿ ಇರೋದು.
ಮೆರಿಟ್ ಅಲ್ಲಿ ಬಂದವರಮ್ಮ.
ನೋಡಿ ಸ್ವಾಮಿ, ನಾವಿರೋದು ಹೀಗೆ.